ಪ್ರತಿದಿನ ದೇವರ ವಾಕ್ಯ.
1 ಅರಸುಗಳು 17ನೇ ಅಧ್ಯಾಯ 18ನೆಯ ವಾಕ್ಯ. ಆಗ ಸ್ತ್ರೀಯು ಎಲಿಯನಿಗೆ, ದೇವರ ಮನುಷ್ಯನೇ, ನನ್ನ ಗೊಡವೆ ನಿನಗೇಕೆ? ನೀನು ನನ್ನ ಪಾಪವನ್ನು ದೇವರ ನೆನಪಿಗೆ ತಂದು ನನ್ನ ಮಗನನ್ನು ಸಾಯಿಸುವುದಕ್ಕೆ ಬಂದೆಯೋ ಎಂದು ಹೇಳಿದಳು. ಈ ವಾಕ್ಯದಲ್ಲಿ ಚಾರಫ್ತ ಊರಿನ ವಿಧವೆಯ ಮಗನು ಸತ್ತು ಹೋದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಎಲಿಯನ ಮೂಲಕವಾಗಿ ಹೇಳಿದ ಹಾಗೆ ಇಡೀ ಇಸ್ರಾಯೇಲ್ ದೇಶದಲ್ಲೇ ಎಲ್ಲಿ ಕೂಡ ಮಳೆಯಾಗಲಿ ಮಂಜಾಗಲಿ ಇರಲಿಲ್ಲ. ಎಲ್ಲ ಜನರು ಕೂಡ ಬರದಿಂದ ಬಹಳವಾಗಿ ಕಷ್ಟಪಡುತ್ತಾ ಇದ್ದರು. ಆ ಸಮಯದಲ್ಲಿ ದೇವರು ಎಲಿಯನನ್ನು ಪೋಷಿಸುವಂತೆ ಚಾರಫ್ತ ಊರಿನೊಬ್ಬ ವಿಧವೆಯ ಮನೆಗೆ ಹೋಗುವಂತೆ ಅಪ್ಪಣೆಯನ್ನ ಕೊಟ್ಟರು. ಆ ವಿಧವೆಯ ಪರಿಸ್ಥಿತಿ ಹೇಗಿತ್ತು ಅಂದರೆ, ಅವಳ ಮನೆಯಲ್ಲಿ ಒಂದು ಹಿಡಿ ಹಿಟ್ಟು, ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ ಮಾತ್ರವೇ ಇತ್ತು. ಆ ಹೊತ್ತಿಗೆ ಅವರು ರೊಟ್ಟಿ ಮಾಡಿಕೊಂಡು ತಿಂದು ಆಕೆ ಮತ್ತು ಆಕೆಯ ಮಗ ಸಾಯಬೇಕೆಂಬ ಯೋಚನೆಯಲ್ಲಿ ಇದ್ದರು. ಬೇರೆ ಯಾವ ಮಾರ್ಗವೂ ಕೂಡ ಇಲ್ಲ. ಆದರೆ ದೇವರು ಅವರ ಮೇಲೆ ಕೃಪೆಯನ್ನ ತೋರಿ ಅವರನ್ನ ಉಳಿಸಬೇಕೆಂಬ ತೀರ್ಮಾನವನ್ನ ಮಾಡಿ ಎಲಿಯನನ್ನು ಕೂಡ ಪೋಷಿಸುವಂತೆ ಅವರ ಜೀವಿತವನ್ನು ಆಶೀರ್ವದಿಸಿ ಮಡಿಕೆಲಿದ್ದಂಥ ಹಿಟ್ಟಾಗಲಿ ಮೊಗೆಲಿದ್ದಂಥ ಎಣ್ಣೆಯಾಗಲಿ ಖಾಲಿಯಾಗದೇ ಇರುವಂತೆ ವಿಶೇಷವಾದಂಥ ಅದ್ಭುತ ಕಾರ್ಯವನ್ನ ಮಾಡಿದರು. ಈ ರೀತಿಯಾಗಿ ದೇವರ ಕೃಪೆಯನ್ನ ಹೊಂದಿ ಆತನಿಂದ ಪೋಷಿಸಲ್ಪಡುತ್ತಾ ಇದ್ದಂಥ ವಿಧವೆ ಹಾಗೆ ಆಕೆಯ ಮಗನು ಸ್ವಲ್ಪ ದಿವಸಗಳಲ್ಲಿ ಒಂದು ಶೋಧನೆಯನ್ನು ಎದುರಿಸುತ್ತಾ ಇದ್ದಾರೆ. ಒಂದು ದಿನ ವಿಧವೆಯ ಮಗನು ಅಸ್ವಸ್ಥನಾಗಿ ರೋಗ ಹೆಚ್ಚಿದಂತ ನಿಮಿತ್ತವಾಗಿ ಉಸಿರಾಟ ನಿಂತು ಹೋಯಿತು. ಆಗ ವಿಧವೆಯಾದರೂ ಎಲಿಯನ ಬಳಿಗೆ ಬಂದು, ದೇವರ ಮನುಷ್ಯನೇ, ನನ್ನ ಗೊಡವೆ ನಿನಗೇಕೆ? ನೀನು ನನ್ನ ಪಾಪವನ್ನು ದೇವರ ನೆನಪಿಗೆ ತಂದು ನನ್ನ ಮಗನನ್ನು ಸಾಯಿಸುವುದಕ್ಕೆ ಬಂದೆಯಾ ಎಂಬುದಾಗಿ ಪ್ರಶ್ನಿಸುತ್ತಾ ಇದ್ದಾಳೆ. ಆದರೆ ಅವಳ ಹಿಂದಿನ ಜೀವಿತವನ್ನು ನೆನೆಸುವಾಗ ಸಾಯಬೇಕೆಂಬುದಾಗಿ ಇದ್ದಂಥ ಆಕೆಯನ್ನು ಎಲಿಯನು ಬಂದು ಸಂಧಿಸಿದಂಥ ನಿಮಿತ್ತವಾಗಿಯೇ ದೇವರ ಅದ್ಭುತ ಕಾರ್ಯವು ಅಲ್ಲಿ ನಡೆದದ್ದು. ಆದರೆ ಎಲಿಯನು ಬಂದದ್ದರ ನಿಮಿತ್ತವಾಗಿ ಈಗ ನನ್ನ ಮಗನು ಸತ್ತು ಹೋದನೆಂಬುದಾಗಿ ಹೇಳುವಂತೆ ಅವಳು ತನ್ನ ಮಾತುಗಳನ್ನು ತಿರುಗಿಸುತ್ತಾ ಇದ್ದಾಳೆ. ಇದೇ ಪ್ರಕಾರವಾಗಿ ಅನೇಕ ಬಾರಿ ನಮ್ಮ ಜೀವಿತಗಳಲ್ಲಿ ಕೂಡ ಎಂದೋ ಸಾಯಬೇಕಾಗಿದ್ದಂಥ, ಎಲ್ಲೋ ನಷ್ಟವಾಗಬೇಕಾಗಿದ್ದಂಥ ನಮ್ಮ ಜೀವಿತಗಳನ್ನು, ನಮ್ಮ ಕುಟುಂಬಗಳನ್ನು ದೇವರು ಪರಾಂಬರಿಸಿ ಕಾದು ನಡೆಸಿ ಅದ್ಭುತಗಳನ್ನು ಮಾಡಿ ಪೋಷಿಸಿರುವಾಗ ಯಾವುದೋ ಒಂದು ಕಷ್ಟ ಬಂದಂಥ ನಿಮಿತ್ತವಾಗಿ ದೇವರೇ ನನ್ನನ್ನು ನಾಶ ಮಾಡೋದಕ್ಕೆ ಕರೆದೆಯ, ನನ್ನನ್ನು ಹಾಳು ಮಾಡೋದಕ್ಕೆ ಕರೆದೆಯ, ಕೈ ಬಿಡುವುದಕ್ಕೆ ಕರೆದೆಯ, ಈ ರೀತಿ ಅವಮಾನಪಡಿಸುವುದಕ್ಕೆ ಕರೆದೆಯ ಎಂಬುದಾಗಿ ಅನೇಕ ವಿಷಯಗಳನ್ನು ಹೇಳಿ ದೇವರ ಮುಂದೆ ಪ್ರಶ್ನಿಸುತ್ತಾ ಬುದ್ಧಿಗೇಡಿಗಳಾಗಿ ಜೀವಿಸುವಂತವರು ಅನೇಕರು. ನಿಮ್ಮ ಜೀವಿತವನ್ನ ಹಿಂತಿರುಗಿ ನೋಡಿ, ದೇವರು ನಿಮ್ಮನ್ನ ಕೈಬಿಟ್ಟಿದ್ದೇ ಆಗಿದ್ದರೆ ನಿಮ್ಮ ಜೀವಿತ ಈ ದಿನದವರೆಗೂ ಬರುತ್ತಲೇ ಇರಲಿಲ್ಲ. ಎಂದೋ ನಾಶವಾಗಿ, ಎಂದೋ ಹಾಳಾಗಿ, ಎಂದೋ ಚದುರಿ ಹೋಗಿ ಹಾಳಾಗಬೇಕಾಗಿತ್ತು. ದೇವರ ಕೃಪೆ ತೋರ್ಪಟ್ಟಂತ ನಿಮಿತ್ತವಾಗಿಯೇ, ತಕ್ಕ ಸಮಯದಲ್ಲಾತ ನಿಮ್ಮ ಕೈ ಹಿಡಿದಂತ ನಿಮಿತ್ತವಾಗಿಯೇ ಈ ದಿವಸ ಬದುಕಿದ್ದೀರಾ, ಒಂದು ಜೀವಿತವನ್ನ ನಡೆಸುತ್ತಾ ಇದ್ದೀರಾ. ಈ ಸಮಯದಲ್ಲಿ ದೇವರೇ ಯಾಕೆ ಎಂಬುದಾಗಿ ಪ್ರಶ್ನಿಸುವುದನ್ನ ಬಿಟ್ಟು, ದೇವರೇ ಈ ಕಷ್ಟಗಳ ಮಧ್ಯದಲ್ಲಿ ನೀನೊಂದು ಅದ್ಭುತವನ್ನ ಮಾಡು, ನನ್ನ ಜೀವಿತವನ್ನ ಈ ದುಃಖದಿಂದ, ಈ ವೇದನೆಗಳಿಂದ ಹೊರಗೆ ತೆಗೆದುಕೊಂಡು ಬಾ ಎಂಬುದಾಗಿ ದೇವರ ಕೃಪೆಯನ್ನ ಬಯಸಿ ಪ್ರಾರ್ಥಿಸುವುದಾದರೆ, ಅಂದು ತೋರ್ಪಟ್ಟಂತ ದೇವರ ಕೃಪೆಯು ಇಂದು ಕೂಡ ನಿಮ್ಮ ಜೀವಿತದಲ್ಲಿ ತೋರ್ಪಡಲಿದೆ. ನಿಮ್ಮ ಜೀವಿತವು ಸಿಲುಕಿ ಹಾಕಿಕೊಂಡಿರುವಂತಹ ಕಷ್ಟಗಳಿಂದ, ಇಕ್ಕಟ್ಟುಗಳಿಂದ, ಸಮಸ್ಯೆಗಳಿಂದ, ಹೋರಾಟಗಳಿಂದ ಸುಲಭವಾಗಿ ಹೊರಬಂದು ದೇವರ ನಾಮವನ್ನ ಮಹಿಮೆ ಪಡಿಸಲಿದೆ. ಇಲ್ಲಿ ನೋಡುವಾಗ ಎಲಿಯನು ಪ್ರಾರ್ಥಿಸಿದಂತ ನಿಮಿತ್ತವಾಗಿ ಸತ್ತು ಹೋಗಿದ್ದಂತ ಆ ವಿಧವೆಯ ಮಗನು ಜೀವವನ್ನ ಹೊಂದಿದನು. ದೇವರವನಿಗೆ ಪುನಃ ಒಂದು ಜೀವವನ್ನ ಕೊಟ್ಟು ಆ ವಿಧವೆಯ ಜೀವಿತವನ್ನ ಹೊಸದಾಗಿ ಒಂದು ಹೊಸ ಆರಂಭವನ್ನ ಕೊಟ್ಟು ಸಂತೋಷಕರವಾಗಿ ಮುನ್ನಡೆಸುವಂತೆ ಮಾಡಿದರು. ಈ ದಿವಸಗಳಲ್ಲಿ ದೇವರು ನಿಮ್ಮ ಜೀವಿತಗಳಲ್ಲಿ ಕೂಡ ಅಂತಹ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತರಾಗಿದ್ದಾರೆ. ಆದ್ದರಿಂದ ನಿಮ್ಮ ದೊಡ್ಡಸ್ತಿಕೆಯನ್ನ ತೋರಿಸಿಕೊಂಡು ದೇವರ ಮುಂದೆ ಪ್ರಶ್ನೆ ಹಾಕುತ್ತಾ ಜೀವಿಸಬೇಡಿ. ದೇವರ ಕೃಪೆಯನ್ನು ಆಶ್ರಯಿಸಿಕೊಂಡು ಆತನ ಮುಂದೆ ಮೊರೆ ಇಡಿ. ದೇವರು ನಿಮ್ಮ ಅವಸ್ಥೆಗಳನ್ನು ಬದಲಾಯಿಸುವಂತೆ ಅದ್ಭುತವನ್ನು ಮಾಡುತ್ತಾನೆ. ನಿಮ್ಮ ಜೀವಿತವು ತಿರುಗಿ ಸಂತೋಷಿಸಲಿದೆ, ವಿಶೇಷವಾದಂಥ ಅದ್ಭುತ ಕಾರ್ಯಗಳನ್ನು ಅನುಭವಿಸಲಿದೆ. ಆ ರೀತಿಯಾಗಿ ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ನೆನಪಿಸಿಕೊಳ್ಳುತ್ತಾ ಇದ್ದೇವೆ, ನೀವು ನಮ್ಮನ್ನು ಹುಡುಕಿ ಬಂದಾಗ, ನೀನು ನಮ್ಮ ಕರಗಳನ್ನು ಹಿಡಿದಾಗ, ನಮ್ಮನ್ನು ಅಪ್ಪ ಬಿಡಿಸುವಂತೆ ಅದ್ಭುತ ಕಾರ್ಯಗಳನ್ನು ಮಾಡಿದಾಗ ನಾವು ಅಪ್ಪ ನಾಶನದ ದವಡೆಯಲ್ಲಿದ್ದೆವು, ಇನ್ನೇನು ನಾಶವಾಗುವುದಕ್ಕಿದ್ದೆವು. ಆದರೆ ನಿನ್ನ ಕೃಪೆ ತೋರ್ಪಟ್ಟಂತ ನಿಮಿತ್ತವಾಗಿ ಇಂದಿನವರೆಗೂ ಬದುಕಿದ್ದೇವಪ್ಪ, ಇಂದಿನವರೆಗೂ ಉಳಿದಿದ್ದೇವೆ ಕರ್ತನೆ. ಈಗ ಬರುವಂತ ಕಷ್ಟಗಳ ನಿಮಿತ್ತ, ಹಿಂಸೆಗಳ ನಿಮಿತ್ತ, ವೇದನೆಗಳ ನಿಮಿತ್ತ ಅಪ್ಪ ಸ್ತೋತ್ರಾಜ, ಯಾವುದೇ ವಿಷಯವಾಗಿದ್ದರೂ ಅದರ ನಿಮಿತ್ತ ಕರ್ತನೆ ಯಾಕೆ ಎಂಬುದಾಗಿ ನಿನ್ನ ಮುಂದೆ ಪ್ರಶ್ನಿಸುವುದಕ್ಕೆ ನಾವು ಧೈರ್ಯಗೊಳ್ಳದೆ ಅಪ್ಪ ನಿನ್ನ ಮುಂದೆ ತಗ್ಗಿಸಿಕೊಂಡು ಕೃಪೆಯನ್ನ ಬಯಸುವುದಕ್ಕೆ ಸಮರ್ಪಿಸ್ತಾ ಇದ್ದೇವೆ. ಅಂದು ನಮ್ಮ ಮೇಲೆ ತೋರಿದಂಥ ಕೃಪೆ, ಅಂದು ನಮ್ಮ ಮೇಲೆ ತೋರಿದಂಥ ದಯೆಯನ್ನ ಈ ಸಮಯದಲ್ಲಿ ಕೂಡ ತೋರಿಸು ಕರ್ತನೆ. ನಿನ್ನ ಮಕ್ಕಳು ಯಾವ ಯಾವ ಇಕ್ಕಟ್ಟುಗಳಲ್ಲಿ, ಯಾವ ಯಾವ ಸಮಸ್ಯೆಗಳಲ್ಲಿ, ಕಣ್ಣೀರಿನಲ್ಲಿ ಹಾದು ಹೋಗುತ್ತಾ ಇದ್ದಾರೋ ಆ ವಿಷಯದಲ್ಲಿ ನೀನು ಬಿಡುಗಡೆಯನ್ನು ಕೊಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅದ್ಭುತಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಸತ್ತು ಹೋದಂಥ ಅಪ್ಪ ವಿಧವೆಯ ಮಗನನ್ನು ಎಬ್ಬಿಸಿರುವಂಥ ದೇವರೇ, ನಿನಗೆ ಅಸಾಧ್ಯವಾದ ಯಾವುದಿಲ್ಲ ಕರ್ತ. ನಿನ್ನ ಮಕ್ಕಳು ಕೇಳುವಂಥ ಯಾವುದೇ ವಿಷಯವಾಗಿದ್ದರೂ ಈ ದಿವಸ ಅದು ನೆರವೇರಲಿ. ಈ ದಿವಸ ಅದರ ಕಾರ್ಯದಲ್ಲಿ ಅದ್ಭುತಗಳು ನಡೆಯಲಿ, ನಿನ್ನ ಮಹಿಮೆ ತೋರಿ ಬರಲಿ. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಉಂಟಾಗಲಿ. ಸಂತೋಷಿಸುವಂತೆ ಮಾಡು, ತಿರುಗಿ ಅಪ್ಪ ಹರ್ಷಿಸುವಂತೆ ಮಾಡು, ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.